ಒಂದು ಕ್ಲಿಪ್ ಹಾಕ್ತಾರೆ, ಇಲ್ಲಿ ಒಂದು ಇದನ್ನ ಮಾಡಿ ಒಂದು ಟೇಪ್ ಹಾಕ್ಬಿಡ್ತಾರೆ. ಸರಿನಾ? ಅದನ್ನ ನೀವು ಬೇಕಂದ್ರೆ ರಿಮೂವ್ ಮಾಡ್ಕೋಬಹುದು, ತಕ್ಕೋಬಹುದು, ಮತ್ತೆ ಇದು ಮಾಡ್ಬೋದು, ಹಾಕಿಸ್ಬೋದು. ಅಂದ್ರೆ ಬರ್ತಾ ಬರ್ತಾ ಸ್ವಲ್ಪ.
ಸರ್ ನಮಸ್ಕಾರ. ಸರ್, ನಿಮ್ಮ ಹೆಸರು?
ಮನೋಹರ್ ಅಂತ.
ಸರ್, ಇವತ್ತು ಏನಿದು ಕಾರ್ಯಕ್ರಮ?
ಇವತ್ತು ಒಂದು ಸೀಳು ತುಟಿ ಮತ್ತು ಸೀಳು ಅಂಗಳ ಸಂಬಂಧಪಟ್ಟಂಗೆ ಒಂದು ಫ್ರೀ ಸ್ಕ್ರೀನಿಂಗ್ ಕ್ಯಾಂಪ್, ಒಂದು ತಪಾಸಣಾ ಶಿಬಿರ ಇವತ್ತಿದೆ ತರೀಕೆರೆ ಜನರಲ್ ಹಾಸ್ಪಿಟ್ಲಲ್ಲಿ.
ಹಾಂ ಸರ್.
ಇದು ಸೀಳು ತುಟಿ ಮತ್ತು ಸೀಳು ಅಂಗಳ, ಇದು ನಮ್ಮ ಮಹಾವೀರ್ ಜೈನ್ Hospital ಸ್ಮೈಲ್ ಟ್ರೈನ್ ಅಂತ ಹೇಳ್ಬಿಟ್ಟು ಇದರಲ್ಲಿ ನಮಗೆ ಫ್ರೀಯಾಗಿ ಉಚಿತವಾಗಿ ಇದು ನಾವು ಆಪರೇಷನ್ಸ್ ಎಲ್ಲ ಮಾಡ್ತೀವಿ. ಇಲ್ಲಿ ಏನಂತಂದ್ರೆ ಸ್ಕ್ರೀನಿಂಗು, ಈ ಥರ ಮಕ್ಕಳು ಸೀಳು ತುಟಿ ಮತ್ತು ಸೀಳು ಅಂಗಳ ಮಕ್ಕಳಿದ್ರೆ ಅವರಿಗೆ ನಾವು ಇಲ್ಲಿ ತಪಾಸಣೆ ಮಾಡ್ತೀವಿ. ಮಾಡಿ ಆದಮೇಲೆ ಅವರಿಗೆ ಆಪರೇಷನ್ಗೆ ಬೆಂಗಳೂರಿಗೆ ನಾವು ಕರ್ಕೊಂಡು ಹೋಗೋ ವ್ಯವಸ್ಥೆ, ಇಲ್ಲ ಅವ್ರು ಬಂದರೆ ಅಲ್ಲಿ ಫ್ರೀಯಾಗಿ ಆಪರೇಷನ್ಸ್ ಎಲ್ಲ ಆಗುತ್ತೆ. ಇದು ಫ್ರೀ ಆಫ್ ಕಾಸ್ಟ್, ಅಂದರೆ ಸಂಪೂರ್ಣ ಫುಲ್ ಫ್ರೀ ಇರುತ್ತೆ. ಇದಕ್ಕೆ ₹1 ನಾವು ಚಾರ್ಜಸ್ ಅನ್ನು ಏನು ಮಾಡೋದಿಲ್ಲ. ಸ್ಮೈಲ್ ಟ್ರೈನ್ ಇದು ಅಮೆರಿಕಾದ ಒಂದು ಫೌಂಡೇಶನ್, ಅವ್ರ ಮೂಲಕ ಇದು ಫ್ರೀಯಾಗಿ ಆಪರೇಷನ್ಸ್ ಆಗುತ್ತೆ. ಇವಾಗ ಒಂದು 4 to 5 Peshents ಬಂದಿದೆ. ಎಲ್ಲರಿಗೂ ನಾವು ಬೆಂಗಳೂರಿಗೆ ಆಪರೇಷನ್ಸ್ ಡೇಟ್ ಕೊಟ್ಟಿದ್ದೀವಿ. ಇದನ್ನು ಫ್ರೀಯಾಗಿ ನಾವು ಸರ್ಜರೀಸ್ ಎಲ್ಲ ಮಾಡ್ತೀವಿ.
Hello, I'm Dr. Varun from Smile Train. So we are here to treat the cleft babies who have the cleft lip and cleft palate. So we do the FreeTreatment for the babies who have the cleft and palate. So we are here to conduct the camp on Smile Train on behalf of Smile Train. So we are very happy today. We have seen almost 6 patients who are new patients today. So hope these patients could come to our hospital and get a very comprehensive care in our hospital, Bhagwan Mahavir Jain Hospital, affiliated with the Smile Train. Thank you.
ಒಂದು ಕ್ಲಿಪ್ ಹಾಕ್ತಾರೆ, ಇಲ್ಲಿ ಒಂದು ಇದನ್ನ ಮಾಡಿ ಒಂದು ಟೇಪ್ ಹಾಕ್ಬಿಡ್ತಾರೆ. ಸರಿನಾ? ಅದನ್ನ ನೀವು ಬೇಕಂದ್ರೆ ರಿಮೂವ್ ಮಾಡ್ಕೋಬಹುದು, ತಕ್ಕೋಬಹುದು, ಮತ್ತೆ ಇದು ಮಾಡ್ಬೋದು, ಹಾಕಿಸ್ಬೋದು. ಅಂದ್ರೆ ಬರ್ತಾ ಬರ್ತಾ ಸ್ವಲ್ಪ ಇದಾಗ್ಬಿಡುತ್ತೆ.
ಇವೆರಡರ ಸಪೋರ್ಟಲ್ಲೇ ಹಾಲು ಅದುಮ್ತಾಳೆ ಸರ್.
ಹೌದು ಹೌದು ಹೌದು.
ಅದುಮ್ತಾಳೆ. ಇವೆರಡರ ಸಪೋರ್ಟಲ್ಲೇ ಅದು.
ಸದ್ಯಕ್ಕೆ ನೀವು ಅದು ನ್ಯಾಮ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿ, ಏನಿಲ್ಲ, ಅದು ಟೇಪ್ ಹಾಕ್ತಾರೆ, ನಿಮ್ಗೂ ಹೇಳ್ತಾರೆ ಏ ತರ ಟೇಪ್ ಯಾವ ತರ ಟೇಪ್ ಹಾಕ್ಬೇಕಂತ. ಅದಾದ್ಮೇಲೆ 3 ತಿಂಗಳಾದ್ಮೇಲೆ ತುಟ್ಟಿಗೆ ಆಪರೇಷನ್ ಮಾಡ್ತಾರೆ. ತುಟ್ಟಿಗೆ ಆಪರೇಷನ್ ಆಗಿದಾದ್ಮೇಲೆ ಅವ್ರಿಗೆ ಒಂದ್ 9 ತಿಂಗಳು 10 ತಿಂಗಳು ಬಂದಾದ್ಮೇಲೆ ಅಂಗ್ಳದು ಆಪರೇಷನ್ ಮಾಡ್ತಾರೆ. ಇದೆಲ್ಲ ಆಗಿದಾದ್ಮೇಲೆ ಇವ್ರಿಗೆ ಒಂದು 9 ವರ್ಷ ಇಲ್ಲ 10 ವರ್ಷ ಬಂದಾದ್ಮೇಲೆ ಈ ಮೂಳೆದು ಟ್ರೀಟ್ಮೆಂಟ್ ಮಾಡ್ತಾರೆ.
ಅದು ಅಲ್ಲಿ ಎಲ್ಲಾರು ಗ್ಯಾಪ್ ಬಂದಿರುತ್ತಲ್ಲ, ಇದು ಮಾಡ್ಬೋದು.
ಹಲ್ಲು ಬರುತ್ತೆ ಅಲ್ವಾ, ಅವಾಗ ಅಲ್ಲಿ 3 ಆಪರೇಷನ್ ಮಾಡಬೇಕು. ಸದ್ಯಕ್ಕೆ ಇದು ನ್ಯಾಮ್ ಟ್ರೀಟ್ಮೆಂಟ್ ತಗೊಳ್ಳಿ ಅಷ್ಟೇ ಸಾಕು. ನಾಳೆ ಬರ್ತೀರಾ?
ಅಲ್ಲ, ನಿಮಗೆ ಇದು ಡೆಲಿವರಿ ಲಾಸ್ಟ್ ಸಿಸರಿನ ಏನೋ? ಓಕೆ, ಇದು ಬೇಡ, ಒಂದು 10 ಡೇಸ್ ಆದ್ಮೇಲೆ ಹಾಕಿ, 10-15 ಡೇಸ್ ಆದ್ಮೇಲೆ ನೀವು ರೆಸ್ಟ್ ತೊಗೊಳ್ಳಿ.